ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ ಮತ್ತು ವಿದ್ಯಾರ್ಥಿಗಳೇ, ನಾನು ಉಡುಪಿ ದೊಡ್ಡನಗುಡ್ಡೆಯ Vasanthi Ambalpady. ವಿದ್ಯಾರ್ಥಿಗಳೇ ಹಾಗೂ ಆತ್ಮೀಯರೇ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ಇಂದಿನ ಈ ವಿಡಿಯೋದಲ್ಲಿ ಅಮೃತ ಸೋಮೇಶ್ವರ ಅವರು ಸಂಗ್ರಹಿಸಿ ಅನುವಾದಿಸಿದ Sathyanapurada siri ಅನ್ನುವಂತಹ ಈ ಕಾವ್ಯ ಭಾಗದ ಪ್ರಶ್ನೋತ್ತರವನ್ನು ಗಮನಿಸ್ತಾ ಹೋಗೋಣ. ಮೊದಲಿಗೆ ನಾವು ಅಮೃತ ಸೋಮೇಶ್ವರ ಇವರ ಪರಿಚಯವನ್ನು ನೋಡೋಣ. ಅಮೃತ ಸೋಮೇಶ್ವರ ಇವರು ತುಳು ಕವಿಯಾಗಿ ಪ್ರಸಿದ್ಧಿಯನ್ನು ಪಡೆದವರು. ಇವರು ಮಂಗಳೂರು ತಾಲೂಕಿನ ಕೋಟೆಕಾರು ಗ್ರಾಮದ ಅಡ್ಕ ಅನ್ನುವಲ್ಲಿ 1935ರಲ್ಲಿ ಜನಿಸಿದರು. ಇವರು ಕಾವ್ಯ, ಸಣ್ಣ ಕಥೆ, ಪ್ರಬಂಧ, ಯಕ್ಷಗಾನ, ಜಾನಪದ ಅಧ್ಯಾಪನ ಹೀಗೆ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದವರು. ಕೋಟೆಗಾರಿನಲ್ಲಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ವಿದ್ಯಾಭ್ಯಾಸವನ್ನು ಪೂರೈಸಿದಂತಹ ಸೋಮೇಶ್ವರ ಇವರು ಮಂಗಳೂರಿನ ಸೈಂಟ್ ಅಲೋಷಿಯಸ್ ಕಾಲೇಜಿನಲ್ಲಿ BA ಪದವಿಯನ್ನು ಪಡೆದರು. ಆನಂತರ ಇವರು ಕರ್ನಾಟಕ ವಿಶ್ವವಿದ್ಯಾನಿಲಯದಿಂದ ಕನ್ನಡ MA ಪದವಿಯನ್ನು ಪಡೆದವರು. ಇವರು ತಮ್ಮ ಕೆಲಸವನ್ನು ಎಲ್ಲೆಲ್ಲಿ ನಿರ್ವಹಿಸಿರು ಅನ್ನುವಂಥದ್ದು ನೋಡೋಣ. ಮಂಗಳೂರಿನ ಸೈಂಟ್ ಅಲೋಷಿಯಸ್ ಕಾಲೇಜು, ಪುತ್ತೂರಿನ ಸೈಂಟ್ ಫಿಲೋಮಿನಾ ಕಾಲೇಜು ಇದರಲ್ಲಿ ಕಾರ್ಯವನ್ನು ನಿರ್ವಹಿಸಿ ನಂತರ ವಿವೇಕಾನಂದ ಕಾಲೇಜಿನಲ್ಲಿ, ಅಂದರೆ ಪುತ್ತೂರಿನ ವಿವೇಕಾನಂದ ಕಾಲೇಜಿನಲ್ಲಿ ಪ್ರವಾಚಕರಾಗಿ, ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿ 1993ರಲ್ಲಿ ಇವರು ನಿವೃತ್ತರಾದರು. ಆನಂತರ ಮಂಗಳೂರು ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಆಹ್ವಾನಿತ ಪ್ರಾಧ್ಯಾಪಕರಾಗಿ ಕೆಲ ಕಾಲ ಕಾರ್ಯವನ್ನು ನಿರ್ವಹಿಸಿದರು. ಇವರು ಕನ್ನಡ ಹಾಗೂ ತುಳು ಭಾಷೆಗಳಲ್ಲಿ ಆಳವಾದ ಅಧ್ಯಯನವನ್ನು ಮಾಡಿ ನಂತರ ಈ ಎರಡೂ ಭಾಷೆಗಳಲ್ಲಿ ಅನೇಕ ಕೃತಿಗಳನ್ನು ರಚಿಸಿದ್ದಾರೆ ಅನ್ನುವಂಥ ಹೆಗ್ಗಳಿಕೆಯನ್ನು ಅಮೃತ ಸೋಮೇಶ್ವರ ಇವರು ಪಡೆದುಕೊಂಡಿದ್ದಾರೆ. ಅಮೃತ ಸೋಮೇಶ್ವರ ಅವರು ಬರೆದಂತಹ ಕೆಲವು ಕೃತಿಗಳನ್ನು ನೋಡೋಣ. ಎಲೆಗಿಳಿ, ರುದ್ರಶಿಲೆ ಸಾಕ್ಷಿ, ಕೆಂಪು ನೆನಪು, ಮಾನವತೆ ಗೆದ್ದಾಗ ಮತ್ತು ಇತರ ಕಥೆಗಳು ಇವು ಅಮೃತ ಸೋಮೇಶ್ವರ ಇವರ ಪ್ರಮುಖವಾದಂತಹ ಕಥಾ ಸಂಕಲನ. ಹಾಗೆ ವನಮಾಲೆ, ಭ್ರಮಣ, ಉಪ್ಪುಗಾಳಿ, ಕೆರೆಗಾಳಿ, ಜ್ಯೋತಿ ದರ್ಶನವಾಯಿತು ಇವು ಇವರ ಕವನ ಸಂಕಲನಗಳು. ತೀರದ ತೆರೆ ಅನ್ನುವಂಥದ್ದು ಕಾದಂಬರಿ. ವಿಶ್ವರೂಪ, ಕೋಟಿ ಚೆನ್ನಯ್ಯ, ವೀರರಾಣಿ ಅಬ್ಬಕ್ಕ ಇವರ ನಾಟಕಗಳು. ಇವಲ್ಲದೆ ಯಕ್ಷಗಾನ ಕೃತಿ ಸಂಪುಟ, ಯಕ್ಷಗಾನದ ಹೆಜ್ಜೆ ಗುರುತುಗಳು ಇವು ಇವರ ಕೃತಿಗಳು. ಸಪ್ತಮಾತೃಕೆಯರು, ಬಲಿಚಕ್ರವರ್ತಿ, ಸಂಭವಾಮಿ ಯುಗೇ ಯುಗೆ, ಛಲದಂಕೆ ಅಂಬೆ ಅನ್ನುವಂತಹ ನೃತ್ಯ ರೂಪಕಗಳನ್ನು ಕೂಡ ಇವರು ಬರೆದಿದ್ದಾರೆ.
ಹಾಗೆಯೇ ಅಮೃತ ಸೋಮೇಶ್ವರ ಇವರು ತುಳು ಭಾಷೆಯಲ್ಲಿ ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ಮುಖ್ಯವಾದದ್ದು ತಂಬಿಲ ಹಾಗೂ ರಂಗಿತ, ಇವು ತುಳು ಕವನ ಸಂಕಲನಗಳು. ಗೋಂದೋಳು, ರಾಯರಾವುತೆ ಇವರ ತುಳು ನಾಟಕಗಳು. ತುಳು ಜಾನಪದ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿರುವಂತಹ ಸೋಮೇಶ್ವರ ಇವರು ಹಲವಾರು ಪಾಡ್ದನಗಳನ್ನು, ಪಾಡ್ದನ ಕಥೆಗಳನ್ನು, ಅವಿಲು, ತುಳು ಬದುಕು ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರ ತುಳು ಭಾವಗೀತೆಗಳು ಧ್ವನಿ ಸುರುಳಿಗಳಾಗಿ ಪ್ರಕಟಗೊಂಡಿವೆ. ಫಿನ್ಲ್ಯಾಂಡ್ ದೇಶದ ಜನಪದ ಕಾವ್ಯ ಕಾಲೇವಾಲವನ್ನು ಇವರು ತುಳು ಭಾಷೆಗೆ ಅನುವಾದಿಸಿದ್ದಾರೆ. ಇವಿಷ್ಟು ಅಮೃತ ಸೋಮೇಶ್ವರ ಇವರ ಪರಿಚಯ. ವಿದ್ಯಾರ್ಥಿಗಳೇ, ಈ ಸಿರಿ ಅನ್ನುವಂತಹ ಒಂದು ಕಾವ್ಯ ತುಳು ಭಾಷೆಯ ಒಂದು ಬಹಳಷ್ಟು ಪ್ರಸಿದ್ಧವಾದಂತಹ ಕಾವ್ಯ. ಇದರಲ್ಲಿ Sathyanapurada siriಯ ಬದುಕಿನ ಕಥೆ ಇದೆ. ಈ ಸಿರಿ ಅನ್ನುವಂತಹ ಈ ಕಾವ್ಯದಲ್ಲಿ Sathyanapurada siriಯ ಬದುಕಿನ ಕಥೆ ಇದೆ. ಈಗ ನಿಮಗೆ ಇಟ್ಟಿರುವಂತಹ ಈ ಒಂದು ಕಾವ್ಯ Sathyanapurada siri, ಈ ಕಾವ್ಯದಿಂದ ಆಯ್ದಂತಹ ಒಂದು ಕಾವ್ಯ ಭಾಗ ಸಿರಿಯ ಜನನದ ಪ್ರಸಂಗ, ಅಂದರೆ ಸಿರಿ ಹೇಗೆ ಹುಟ್ಟಿದ್ಲು ಅನ್ನುವಂಥ ಒಂದು ಕಥೆಯನ್ನು ನಿಮಗೆ ಈ ಸಲದ ಪರೀಕ್ಷೆಯಲ್ಲಿ ಪಠ್ಯದಲ್ಲಿ ಇಟ್ಟಿದ್ದಾರೆ. ವಿದ್ಯಾರ್ಥಿಗಳೇ, ಈ ಸಿರಿಯ ಪೂರ್ತಿ ಕಥೆಯನ್ನು ಬೇಕಾದರೆ ನೀವು Sathyanapurada siri ಅನ್ನುವಂತಹ ಒಂದು ವಿಡಿಯೋವನ್ನು ಮಾಡಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ನಿಮಗೆ ಮಾತ್ರ ಪಾಠದಲ್ಲಿ ನಿಮಗೆ ಪರೀಕ್ಷೆಗೆ ಬರುವಂಥದ್ದು ಬರೇ ಸಿರಿ ಯಾವ ರೀತಿ ಹುಟ್ಟುತ್ತಾಳೆ ಅನ್ನುವಂಥದ್ದು, ಅಂದರೆ ಸಿರಿಯ ಜನನದ ಪ್ರಸಂಗವನ್ನು ಇಟ್ಟಿದ್ದಾರೆ. ಸರಿ ವಿದ್ಯಾರ್ಥಿಗಳೇ, ಈ Sathyanapurada siri ಅನ್ನುವಂತಹ ಈ ಒಂದು ಕಾವ್ಯ ಭಾಗದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ವಿದ್ಯಾರ್ಥಿಗಳೇ, ಈಗ ಪ್ರಶ್ನೆಗಳನ್ನು ಗಮನಿಸೋಣ. ಒಟ್ಟಿಗೆ 3 ಪ್ರಶ್ನೆ ಇದೆ. ಈ 3 ಪ್ರಶ್ನೆಗಳಲ್ಲಿ ಯಾವ ಪ್ರಶ್ನೆ ಬಂದರೂ ಕೂಡ ನಾನು ಮುಂದೆ ಏನು ಉತ್ತರವನ್ನು ಹೇಳ್ತೇನೆ ನೋಡಿ, ಅದನ್ನೇ ಬರೀರಿ. ಮೊದಲ ಪ್ರಶ್ನೆ, Sathyanapurada siri ಕಾವ್ಯ ಭಾಗದಲ್ಲಿ ಸಿರಿಯು ಉದಿಸಿ ಬಂದ ವೈಶಿಷ್ಟ್ಯತೆಯನ್ನು ವಿವರಿಸಿರಿ. ಎರಡನೇ ಪ್ರಶ್ನೆ, ಹೊಂಬಾಳೆಯ ಹೂವಿನಲ್ಲಿ ಉದಿಸಿತು ಮಗು ಈ ಭಾಗದಲ್ಲಿ ಬ್ರಹ್ಮದೇವರು ಭಿಕ್ಷೆ ಬೇಡಲು ಬಂದ ಸಂದರ್ಭವನ್ನು ಚಿತ್ರಿಸಿರಿ. ಮೂರನೇ ಪ್ರಶ್ನೆ, Sathyanapurada siri ಕಾವ್ಯ ಭಾಗದಲ್ಲಿ ಮೂಡಿಬಂದ ಬಿರ್ಮು ಆಳ್ವ ಹಾಗೂ ಬಡ ಬ್ರಾಹ್ಮಣ ಇವರ ಸಂಭಾಷಣೆಯ ಸ್ವಾರಸ್ಯವನ್ನು ಬರೆಯಿರಿ. ಉತ್ತರ ನೋಡ್ತಾ ಹೋಗೋಣ. ಸತ್ಯನಾಪುರದ ಅರಮನೆಯಲ್ಲಿ ಅರಿಯಬನ್ನಾರ ಕುಟುಂಬದ ಬಿರ್ಮು ಆಳ್ವ ಎನ್ನುವಂತಹ ಅಜ್ಜನಿದ್ದ. ಶತಸಾವಿರ ವರ್ಷ ಪಟ್ಟ ಆಳಿದ ಈ ಅಜ್ಜನಿಗೆ ತುಂಬ ವಯಸ್ಸಾಗ್ತದೆ. ಆದರೆ ಅಕ್ಕ ತಂಗಿ ಸೊಸೆ ಸಂಸಾರ ಈ ಯಾವೊಂದೂ ಇಲ್ಲದ ಈ ಅಜ್ಜ ಬಿರ್ಮು ಆಳ್ವನಿಗೆ ತಾನು ಇಷ್ಟು ವರ್ಷ ಆಳಿದ ಈ ಸತ್ಯನಾಪುರ ಅನ್ನುವಂತಹ ಈ ರಾಜ್ಯಕ್ಕೆ ಯಾವುದೇ ಇನ್ನು ಮುಂದೆ ರಾಜ್ಯವನ್ನು ಆಳಲಿಕ್ಕೆ ಯಾವುದೇ ಒಂದು ಸಂತಾನವಿಲ್ಲವಲ್ಲ, ಯಾವುದೇ ಮಕ್ಕಳಿಲ್ಲವಲ್ಲ ಅಂತ ಅವನು ತುಂಬ ಕೊರಗುತ್ತಾನೆ, ಚಿಂತೆ ಮಾಡುತ್ತಾನೆ.
ಈ ಅಜ್ಜನ ಚಿಂತೆಯನ್ನು ತಿಳಿದಂತಹ ಬ್ರಹ್ಮದೇವ ಒಂದು ದಿನ ಬಡ ಬ್ರಾಹ್ಮಣ ವೇಷದಲ್ಲಿ ಬಿರ್ಮು ಆಳ್ವನ ಅರಮನೆಗೆ ಭಿಕ್ಷೆಗೆ ಬರುತ್ತಾನೆ. ಆ ಬಡ ಬ್ರಾಹ್ಮಣ ಅರಮನೆಯ ನಡು ಅಂಗಳದಲ್ಲಿ ನಿಂತು, ಯಾರಪ್ಪ ಈ ಅರಮನೆಯಲ್ಲಿ ನನಗೆ ದಾನ ಧರ್ಮ ಮಾಡಿ, ಈ ಅರಮನೆಯಲ್ಲಿ ಹಸಿವು ನೀರಡಿಕೆಗೆ ಅನ್ನ ನೀರು ಕೊಡುವವರು ಯಾರೂ ಇಲ್ಲವೇ ಎಂದು ಅರಚುತ್ತಾನೆ. ಆ ಸದ್ದು ನಡುಮನೆಯ ಮಂಚದ ಮೇಲಿದ್ದ ಬಿರ್ಮು ಆಳ್ವನಿಗೆ ಕೇಳಿಸಿ ಆತ ಕೆಲಸದ ದಾರುವನ್ನು ಕರೆದು ಕೂಗುತ್ತಿರುವವರು ಯಾರು ಎಂದು ನೋಡಿ ಬರಲು ಹೇಳುತ್ತಾನೆ. ದಾರು ನೋಡಿಕೊಂಡು ಬಂದು ಬಡ ಬ್ರಾಹ್ಮಣನೊಬ್ಬ ದಾನ ಧರ್ಮ ಕೇಳುತ್ತಿದ್ದಾನೆ ಎಂದು ಹೇಳುತ್ತಾಳೆ. ದಾರು ಹೊರಗೆ ಹೋಗಿ ನೋಡಿಕೊಂಡು ಬರುತ್ತಾಳೆ. ಬಂದು ಬಡ ಬ್ರಾಹ್ಮಣನೊಬ್ಬ ದಾನ ಧರ್ಮವನ್ನು ಕೇಳ್ತಾ ಇದ್ದಾನೆ ಅಂತ ಬಿರ್ಮು ಆಳ್ವರ ಬಳಿ ಹೇಳ್ತಾಳೆ. ಆಗ ಬಿರ್ಮು ಆಳ್ವರು ಹೇಳ್ತಾರೆ, ಬಂಗಾರದ ಹರಿವಾಣದಲ್ಲಿ ಒದ್ದೆ ಅಕ್ಕಿ ಹಿಡಿ ಭಿಕ್ಷೆ ಕೊಡು ಎಂದು ಹೇಳುತ್ತಾನೆ. ದಾರು ಕಂಚಿನ ಹರಿವಾಣದಲ್ಲಿ ಒದ್ದೆ ಅಕ್ಕಿ ಹಾಕಿಕೊಂಡು ಹಿಡಿ ಭಿಕ್ಷೆ ಕೊಡಲು ನಡು ಅಂಗಳಕ್ಕೆ ಬರುತ್ತಾಳೆ. ಬಂದು ಹೇಳುತ್ತಾಳೆ, ಅಯ್ಯ ಬ್ರಾಹ್ಮಣರೇ, ದಾನ ಧರ್ಮ ಹಿಡಿಯಿರಿ ಎಂದು ಹೇಳುತ್ತಾಳೆ. ಆದರೆ ಬಡ ಬ್ರಾಹ್ಮಣ ದಾರುವಿನ ಈ ಮಾತು ಕೇಳಿ ಕೋಪದಿಂದ ಕೆರಳಿ ಕೆಂಡವಾಗಿ ತಾರಾಮಾರು ಹಾರಾಡುತ್ತಾನೆ, ಅಂದರೆ ಸಿಕ್ಕಾಪಟ್ಟೆ ಹಾರಾಡುತ್ತಾನೆ. ನಿನ್ನಂತಹ ಊಳಿಗದ ಹೆಣ್ಣು ಕೈಯಿಂದ ದಾನ ಧರ್ಮ ಬೇಡುವ ಬಡ ಹಾರುವ ನಾನಲ್ಲ. ನೀನು ದಾನ ಧರ್ಮ ಕೊಟ್ಟರೆ ನನ್ನ ಜೋಳಿಗೆ ತುಂಬದು. ನೀನು ತಂದ ದಾನ ಧರ್ಮವನ್ನು ಹಿಂದಕ್ಕೆ ಒಯ್ಯು. ನನಗೆ ಬಿರ್ಮು ಆಳ್ವರು ದಾನ ಧರ್ಮ ಕೊಡಬೇಕು, ನನ್ನ ಜೋಳಿಗೆ ತುಂಬಬೇಕು ಎನ್ನುತ್ತಾನೆ. ಆಗ ದಾರು ಹಿಂತಿರುಗಿ ಬಂದು ಬಿರ್ಮು ಆಳ್ವನಿಗೆ ಇದನ್ನು ತಿಳಿಸುತ್ತಾಳೆ. ಇದನ್ನು ಕೇಳಿ ಆತ, ಅಯ್ಯಯ್ಯೋ ಪಾಪವೇ, ನನಗೆ ಮಲಗಿದ ಮಂಚದಿಂದ ಏಳಲಾಗುವುದಿಲ್ಲ, ನಡೆದು 4 ಹೆಜ್ಜೆ ಹೋಗಲಾಗುವುದಿಲ್ಲ, ಮಂಚದ ಹಾಸಿಗೆಯಿಂದ ಏಳಲಾಗುತ್ತಿಲ್ಲ ಎಂದು ಚಿಂತಿಸುತ್ತಾನೆ. ಇದನ್ನು ಬ್ರಾಹ್ಮಣ ಕೇಳಿ, ಅಯ್ಯ ಬಿರ್ಮಾಳ್ವ, ಹಾಸಿದ ಹಾಸು ಮಡಚಲಾಗುವುದಿಲ್ವಾ? ಮಲಗಿದ ಮಂಚದಿಂದ ಏಳಲಾಗುವುದಿಲ್ಲ, ನಡೆದು 4 ಹೆಜ್ಜೆ ಹೋಗಲಾಗುವುದಿಲ್ಲ ಎಂಬ ಚಿಂತೆಯಿಂದ ಬೇಯದಿರು. ಬಡಗು ಲಂಕೆ ಲೋಕನಾಡ ಬ್ರಹ್ಮದೇವರು ಮನಸ್ಸು ಮಾಡಿದರೆ ಮೈ ಕೊಡವಿ ಏಳುವಂತೆ ಮಾಡಿಯಾರು, ಓರಣವಾಗಿ ಬಟ್ಟೆ ತೊಡುವಂತೆ ಮಾಡಿಯಾರು, 16ರ ಹರೆಯವನ್ನು ಅನುಗ್ರಹಿಸಿಯಾರು. ಮೈ ಕೊಡವಿ ಏಳು, ಬಟ್ಟೆಯನ್ನು ಒಪ್ಪವಾಗಿ ಉಟ್ಟುಕೋ, ದಾನ ಧರ್ಮ ತಾ ಎಂದು ಹೇಳುತ್ತಾನೆ.
ಆ ಮಾತು ಕೇಳಿ ಬಿರ್ಮಾಳ್ವರು ಮೈಕೊಡವಿ ಏಳುತ್ತಾರೆ. ಓರಣವಾಗಿ ಬಟ್ಟೆ ತೊಡುತ್ತಾನೆ. 4 ಹೆಜ್ಜೆ ನಡೆದುಕೊಂಡು ಬರುತ್ತಾನೆ. ಅರಮನೆಯ ನಡುಕೋಣೆಗೆ ಬಂದು ಬಂಗಾರದ ಹರಿವಾಣದಲ್ಲಿ ಒಂದು ಸೇರು ಬೆಳ್ತಿಗೆ ಅಕ್ಕಿ, ಒಂದು ತೆಂಗಿನಕಾಯಿ, 5 ವೀಳ್ಯದೆಲೆ, ಒಂದು ಅಡಿಕೆ ಬೊಂಬೆ ಇರುವ ಹಣ ಇರಿಸಿಕೊಂಡು ನಡುವಂಗಳಕ್ಕೆ ಬಂದು, ಅಯ್ಯ ಬ್ರಾಹ್ಮಣರೇ, ದಾನ ಧರ್ಮ ಹಿಡಿಯಿರಿ ಎಂದು ಬಡ ಬ್ರಾಹ್ಮಣನ ಬಲಗಡೆಯ ಜೋಳಿಗೆಯಲ್ಲಿ ಹಾಕುತ್ತಾನೆ. ಒಂದು ಹೊಂಬಾಳೆ ಸಿಂಗಾರ, ಒಂದಿಷ್ಟು ಗಂಧದ ಗುಳಿಗೆ, ಅರಶಿನದ ಪುಡಿ ತೆಗೆದು ಬಿರ್ಮಾಳ್ವರ ಬಂಗಾರದ ಹರಿವಾಣದಲ್ಲಿ ಇರಿಸುತ್ತಾನೆ. ನಂತರ ಆ ಬಡ ಬ್ರಾಹ್ಮಣ ಬಿರ್ಮಾಳ್ವನನ್ನು ಕುರಿತು, ತಂಗಿ ಸೊಸೆ ಅಕ್ಕ ಮೊಮ್ಮಗು ಸಂಸಾರ ಇಲ್ಲವೆಂದು ಚಿಂತೆಯಲ್ಲಿ ನೋಯಬೇಡ. ಒಂದು ಹೊಂಬಾಳೆಯ ಸಿಂಗಾರದ ಹೂವಿನಲ್ಲಿ, ಒಂದು ಬೊಟ್ಟು ಗಂಧದ ಗುಳಿಗೆಯಲ್ಲಿ ಈ ಅರಮನೆಗೆ ಯೋಗ್ಯವಾದ ಭಾಗ್ಯದ ಸಿರಿ ಉದಿಸಿ ಬರಬೇಕಾದರೆ ಬಡಗು ಲಂಕೆ ಲೋಕನಾಡಿಗೆ ಹೋಗು. ಅಲ್ಲಿ ಅಡಿಪೊದರು ಬೆಳೆದ ಅಡಿಪೊದರನ್ನು ಕೆತ್ತಿಸಬೇಕು, ಹಬ್ಬಿದ ಮೇಲುಪೊದರನ್ನು ಕಡಿಸಬೇಕು, ಕಲ್ಲ ಪಂಚಾಂಗಕ್ಕೆ ಹಾರೆ ತಾಗಿಸಬೇಕು, ಬ್ರಹ್ಮದೇವರಿಗೆ ಗುಂಡ, ಭೂತಗಳಿಗೆ ಬದಿಮಾಡ, ನಂದಿಗೋಣನಿಗೆ ಕಲ್ಲುಪೀಠ ಕಡಿಸಬೇಕು. ದೇಗುಲವನ್ನು ಕಟ್ಟಿಸಿ ಬ್ರಹ್ಮದೇವರಿಗೆ ಬಲಿ ಕೊಟ್ಟು ಉತ್ಸವ ಮಾಡಿಸು, ಅನುಗ್ರಹದ ಗಂಧವೀಳ್ಯ ಪಡೆದುಕೋ ಎಂದು ಹೇಳುತ್ತಾನೆ. ಇಷ್ಟು ಹೇಳಿ 3.75 ಗಳಿಗೆಯಲ್ಲಿ ಮಾಯವಾಗುತ್ತಾನೆ ಆ ಬಡ ಬ್ರಾಹ್ಮಣ. ಬಡ ಬ್ರಾಹ್ಮಣ ಕೊಟ್ಟ ಪ್ರಸಾದವನ್ನು ಬಿರ್ಮು ಆಳ್ವ ನಡುಮನೆಯಲ್ಲಿ ಹೊಸ ಗಡಿಗೆಯೊಂದರಲ್ಲಿ ಇಡುತ್ತಾನೆ. ನಟ್ಟ ನಡು ರಾತ್ರಿಯಲ್ಲಿ ಅಮಾವಾಸ್ಯೆಯಂದು ಸಿಂಹರಾಶಿಯ ಸಮಯಕ್ಕೆ ಬ್ರಹ್ಮದೇವರ ಬಲಸಿರಿ ಪಾದದಿಂದ ಹೊಂಬಾಳೆಯ ಹೂವಿನಲ್ಲಿ ಗಂಧದ ಗುಳಿಗೆಯಲ್ಲಿ 7 7.5 ಹರೆಯದ ಮಗುವೊಂದು ಉದಯಿಸುತ್ತದೆ. ಮಗುವಿನ ಅಳುವ ಧ್ವನಿ ಕೇಳಿ ಸಂತಸದಿಂದ ಹಿಗ್ಗುತ್ತಾನೆ ಬಿರ್ಮು ಆಳ್ವ. ಸತ್ಯದಲ್ಲಿ ಹುಟ್ಟಿದ ಸತ್ಯ ಮಾಲೋಕದ ಬಾಲೆಗೆ ಮುದ್ದು ಮೋಹದಿಂದ ಸಿರಿ ಎಂದು ಹೆಸರಿಟ್ಟು ಪ್ರೀತಿಯಿಂದ ಸಾಕಿ ಸಲಹುತ್ತಾನೆ. ಸತ್ಯನಾಪುರದ ಅರಮನೆಯಲ್ಲಿ ಸಿರಿ ದೊಡ್ಡವಳಾಗಿ ಬೆಳೆಯತೊಡಗುತ್ತಾಳೆ. ಇನ್ನು ಎರಡನೇ ಪ್ರಶ್ನೆ ನೋಡೋಣ. 5 ಅಂಕದ ಪ್ರಶ್ನೆ. ಈಗ ನಾವು 5 ಅಂಕದ ಪ್ರಶ್ನೆಗಳನ್ನು ಗಮನಿಸೋಣ. ಪ್ರಶ್ನೆ ನೋಡಿ, Sathyanapurada siri ಈ ಕಥೆಯ ಸಂಕ್ಷಿಪ್ತ ಸಾರಾಂಶವನ್ನು ವಿವರಿಸಿ. ಉತ್ತರ: ಸತ್ಯನಾಪುರವನ್ನು ಆಳುತ್ತಾ ಇದ್ದಂತಹ ಅಜ್ಜ ಬಿರ್ಮು ಆಳ್ವರಿಗೆ ಹಿಂಗಾರದ ಎಸಳಿನಲ್ಲಿ ದೇವರ ಪ್ರಸಾದದ ರೂಪದಲ್ಲಿ ಸಿಕ್ಕಿದಂತಹ ಹೆಣ್ಣು ಮಗುವಿನ ಹೆಸರೇ ಸಿರಿ. ಸತ್ಯನಾಪುರದ ಅಜ್ಜ ಬಿರ್ಮು ಆಳ್ವರು ಒಂದು ದಿನ ತನ್ನ ಅರಮನೆಯಲ್ಲಿ ಕುಳಿತುಕೊಂಡು ಈ ರೀತಿ ಯೋಚನೆಯನ್ನು ಮಾಡ್ತಾರೆ. ತನಗೆ ಬೇಕಾದಷ್ಟು ಸಂಪತ್ತು ಇದೆ, ಐಶ್ವರ್ಯ ಇದೆ, ಬೇಕಾದಷ್ಟು ಈ ಹಿಂದೆ ನಾನು ಬೇಕಾದಷ್ಟು ದಾನ ಧರ್ಮವನ್ನು ಮಾಡಿದ್ದೆ, ಆದರೆ ಈ ಒಂದು ಅರಮನೆಯನ್ನು ಆಳಲಿಕ್ಕೆ ನನ್ನ ನಂತರ ಯಾರೂ ಇಲ್ಲವಲ್ಲ ಎನ್ನುವಂತಹ ಚಿಂತೆಯನ್ನು ಮಾಡುತ್ತಾರೆ. ಬಹಳಷ್ಟು ಚಿಂತೆ ಮಾಡಿದಂತಹ ಈ ಅಜ್ಜ ಧರ್ಮದ ಬಾಗಿಲು ಹಾಕಿ ಕರ್ಮದ ಬಾಗಿಲನ್ನು ತೆಗೆದು ಹೋಗಿ ಮಲಗುತ್ತಾರೆ.
ಅಜ್ಜನ ಬೇಸರ ಬ್ರಹ್ಮದೇವರಿಗೆ ತಿಳಿದು ಬರುತ್ತದೆ. ಬ್ರಹ್ಮನು ಬಡ ಬ್ರಾಹ್ಮಣನ ವೇಷವನ್ನು ತಾಳಿ ಆ ಸತ್ಯನಾಪುರದ ಅರಮನೆಗೆ ಬರುತ್ತಾನೆ. ಆಗ ಕೆಲಸದವಳಾದಂತಹ ದಾರು ಹೋಗಿ ಬ್ರಾಹ್ಮಣನಿಗೆ ಭಿಕ್ಷೆಯನ್ನು ಕೊಡುತ್ತಾನೆ. ಆಗ ಬ್ರಾಹ್ಮಣನು ಹೇಳುತ್ತಾನೆ, ನೀನು ಕೊಟ್ಟಂತಹ ಭಿಕ್ಷೆಯನ್ನು ನಾನು ಸ್ವೀಕರಿಸುವುದಿಲ್ಲ, ಈ ಮನೆಯ ಯಜಮಾನನೇ ಬರಬೇಕು, ಆತನಿಗೆ ಏನು ಚಿಂತೆ ಎನ್ನುವುದನ್ನು ಆತ ನನ್ನ ಬಳಿ ಹೇಳಬೇಕು, ಆತ ನೀಡಿದಂತಹ ಭಿಕ್ಷೆಯನ್ನು ನಾನು ಸ್ವೀಕರಿಸುತ್ತೇನೆ ಎಂದು ಹೇಳಿದಾಗ ದಾರುವು ಹೋಗಿ ಬಿರ್ಮು ಆಳ್ವರ ಬಳಿ ಈ ಮಾತನ್ನು ಹೇಳುತ್ತಾಳೆ. ಆಗ ಆ ಬಿರ್ಮು ಆಳ್ವರು ಕತ್ತಲೆ ಕೋಣೆಯಿಂದ ಹೊರಗೆ ಬಂದು ಆ ಬ್ರಾಹ್ಮಣನಿಗೆ ಭಿಕ್ಷೆಯನ್ನು ನೀಡುತ್ತಾರೆ. ಆಗ ಬ್ರಾಹ್ಮಣನು ಈ ಬಿರ್ಮು ಆಳ್ವರಲ್ಲಿ ಈ ರೀತಿ ಕೇಳುತ್ತಾನೆ, ನಿನಗೆ ಉಂಟಾದಂತಹ ಸಮಸ್ಯೆ ಯಾವುದು, ಆ ಸಮಸ್ಯೆಯನ್ನು ನನ್ನ ಬಳಿ ಹೇಳು ಎಂದು ಹೇಳಿದಾಗ ತನಗೆ ಸಂತಾನ ಇಲ್ಲ ಎನ್ನುವಂತಹ ಸತ್ಯವನ್ನು ಹೇಳುತ್ತಾರೆ. ಆಗ ಬ್ರಾಹ್ಮಣನು ನಿನ್ನ ಮೂಲ ಆಲಡೆ ಎಲ್ಲಿ ಎಂದು ಕೇಳುತ್ತಾರೆ. ಅಜ್ಜ ಗೊತ್ತಿಲ್ಲವೆಂದು ಹೇಳುತ್ತಾರೆ. ಆಗ ಆ ಬ್ರಾಹ್ಮಣನು ನಿನ್ನ ಆಲಡೆಯು ಲಂಕೆ ಲೋಕ ಎಂದು ನಾನು ತಿಳಿದಿದ್ದೇನೆ, ಆದರೆ ಅದು ಈಗ ಸರಿಯಿಲ್ಲ, ನೀನು ಅದನ್ನು ಸರಿ ಮಾಡಬೇಕು ಎಂದು ಹೇಳುತ್ತಾರೆ. ಅದೇ ಪ್ರಕಾರವಾಗಿ ಅಜ್ಜ ಅಲ್ಲಿಯ ಜನರನ್ನೆಲ್ಲ ಸೇರಿಸಿ ಲಂಕೆ ಲೋಕನಾಡಿನ ದೇವಸ್ಥಾನ ಭೂತಗಳ ಕಟ್ಟೆಯನ್ನು ಸರಿ ಮಾಡುತ್ತಾರೆ. ಕೊನೆಗೆ ಪ್ರಸಾದ ರೂಪದಲ್ಲಿ ಹಿಂಗಾರದ ಎಸಳನ್ನು ಹಿಡಿಯುವಾಗ ಒಂದು ಹೆಣ್ಣು ಮಗಳ ಜನನವಾಗುತ್ತದೆ. ಅದೇ ಸಿರಿ. ತುಳು ಜಾನಪದ ಪ್ರಪಂಚದಲ್ಲಿ ಸಿರಿ ಸಂಧಿ ಮತ್ತು ಕೋಟಿ ಚೆನ್ನಯ್ಯ ಸಂಧಿ ಅನ್ನುವಂತಹ ಎರಡು ಮಹಾಕಾವ್ಯಗಳು ಬೆಳೆದು ಬಂದಿವೆ. ಸಿರಿಸಂಧಿಯು 4 ತಲೆಮಾರುಗಳ ವಿಶಿಷ್ಟ ಚಿತ್ರಣಗಳನ್ನು ಒಳಗೊಂಡಂತಹ ಸಂಧಿ. ಇಲ್ಲಿ ಅತಿಮಾನುಷ ಶಕ್ತಿಯನ್ನು ಉಳ್ಳವಳಾಗಿದ್ದಂತಹ ಸಿರಿ ದೇವು ಪೂಂಜನನ್ನು ಮದುವೆಯಾಗುತ್ತಾಳೆ. ಆದರೆ ಆತ ವೇಶ್ಯೆಯ ಸಹವಾಸವನ್ನು ಮಾಡುವುದನ್ನು ಆಕೆ ವಿರೋಧಿಸುತ್ತಾಳೆ. ಸಿರಿಯ ಅಜ್ಜ ಬಿರ್ಮು ಆಳ್ವರು ತೀರಿಕೊಂಡಾಗ ಗಂಡನು ತಾನೇ ಸತ್ಯನಾಪುರವನ್ನು ಆಳುತ್ತೇನೆ ಎಂದು ಹೇಳಿದಾಗ ಸಿರಿಯು ಪಂಚಾಯಿತಿಯಲ್ಲಿ ಅದನ್ನು ವಿರೋಧಿಸುತ್ತಾಳೆ. ತಾನೇ ಇಲ್ಲಿಯ ಸತ್ಯನಾಪುರವನ್ನು ಆಳಬೇಕು, ಆ ಪಟ್ಟಕ್ಕೆ ತಾನೇ ಅರ್ಹಳು ಎಂದು ವಾದಿಸ್ತಾಳೆ. ಅಂದರೆ ಪುರುಷ ಪ್ರಧಾನ ವ್ಯವಸ್ಥೆಯೊಳಗೆ ಇರಲಾರದೆ ಆಕೆ ಅಲ್ಲಿಂದ ತೆರಳಿ ಮರುಮದುವೆಯಾಗಿ ಮಕ್ಕಳು ಹುಟ್ಟುತ್ತಾರೆ. ಕತೆ ಹೀಗೆ ಬೆಳೆಯುತ್ತಾ ಹೋಗ್ತದೆ. ಮೊದಲೇ ಹೇಳಿದ್ದೇನೆ ವಿದ್ಯಾರ್ಥಿಗಳೇ, ಇದರ ಕತೆ ಬೇಕಾದರೆ ನೀವು ಅಲ್ಲಿ Sathyanapurada siri ಅನ್ನುವಂಥ ವಿಡಿಯೋವನ್ನು ವೀಕ್ಷಿಸಬಹುದು ಅಥವಾ ಬೇರೆ ಕಡೆಯೂ ಕೂಡ ಕೇಳಬಹುದು. ಸಮಾಜದ ಪರಂಪರೆಯಲ್ಲಿ ಹೆಣ್ಣಿನ ಸ್ಥಾನಮಾನದ ದೃಷ್ಟಿಯಿಂದ ಈ ಕಾವ್ಯ ಒಂದು ಗಮನಾರ್ಹವಾದಂತಹ ಕಾವ್ಯ. ಪುರಾಣ ಇತಿಹಾಸಗಳಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆಗೆ ಸಡ್ಡು ಹೊಡೆದು ಸೈ ಎನಿಸಿಕೊಂಡಂತಹ ಸಾವಿರಾರು ಮಹಿಳೆಯರ ಸಾಲಿನಲ್ಲಿ ಈ ತುಳುನಾಡಿನ ಸಿರಿಪೂಂಜದಿ ಅನ್ನುವಂತಹ ಈ ಬಂಟ ಮಹಿಳೆಯು ಬರುತ್ತಾಳೆ. ತುಳುವಿನ ಈ ತುಳುವ ಮಹಿಳೆ ಗತಕಾಲದಲ್ಲಿ ಅನುಭವಿಸಿರಬಹುದಾದಂತಹ ಕಷ್ಟ ಕೋಟೆಗಳ ಪ್ರತಿರೂಪವೇ ಈ ಸಿರಿ ಕಥೆ. ಕೇವಲ ಸಿರಿಯ ಕಥೆ ಮಾತ್ರ ಅಲ್ಲ, ಆಕೆಯ ಮಗಳು ಸೊನ್ನೆ ಹಾಗೂ ಮೊಮ್ಮಕ್ಕಳಾದಂತಹ ಅಬ್ಬಗ ದಾರಗರ ಕಥೆಯೂ ಕೂಡ ಈ ಸಿರಿ ಮಹಾಕಾವ್ಯದಲ್ಲಿ ಇದೆ. ವಿದ್ಯಾರ್ಥಿಗಳೇ, ಇನ್ನು ಸಂದರ್ಭ ಸ್ವಾರಸ್ಯವನ್ನು ಗಮನಿಸೋಣ. ಮೊದಲ ಸಂದರ್ಭ ನೋಡಿ. ಅಜ್ಜರ ಕಣ್ಣೀರು ಸಣ್ಣ ತೋಡಿನ ನೆರೆ ನೀರಿನಂತೆ ಹರಿಯಿತು. ನಿಮಗೆ ಸಂದರ್ಭ ಯಾವ ರೀತಿ ಬರಿಬೇಕು ಅನ್ನುವಂಥದ್ದು ಗೊತ್ತಿದೆ. ಈ ಮೇಲಿನ ಸಾಲನ್ನು ಅಮೃತ ಸೋಮೇಶ್ವರ ಇವರು ಬರೆದ Sathyanapurada siri ಎನ್ನುವಂತಹ ಕಾವ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ತನ್ನ ನಂತರ ಸತ್ಯನಾಪುರದ ಪಟ್ಟಕ್ಕೆ ಯಾವುದೇ ಮಕ್ಕಳಿಲ್ಲವಾಯ್ತಲ್ಲವೇ ಎಂದು ಬಿರ್ಮರು ಕೊರಗುವುದನ್ನು ಈ ಸಂದರ್ಭದಲ್ಲಿ ಕವಿ ಕೊರಗುವ ರೀತಿಯನ್ನು ಕವಿ ಹೇಳುತ್ತಾರೆ. ಶತಸಾವಿರ ವರ್ಷಗಳ ದೀರ್ಘಕಾಲ ಸತ್ಯನಾಪುರದ ಪಟ್ಟವನ್ನು ಆಳಿದ ಬಿರ್ಮಾಳ್ವನಿಗೆ ಮುಪ್ಪು ಆವರಿಸ್ತದೆ. ಅಕ್ಕ ತಂಗಿ ಸೊಸೆ ಸಂಸಾರ ಈ ಯಾವೊಂದು ಕೂಡ ಇಲ್ಲದೆ ಬಿರ್ಮಾಳ್ವನಿಗೆ ಕೊನೆಗೆ ಮಕ್ಕಳೂ ಕೂಡ ಇರದೆ ಹೋದಾಗ ತನಗೆ ಈ ಒಂದು ಮುಪ್ಪಿನ ಅವಸ್ಥೆಯಲ್ಲಿ ಮಕ್ಕಳಿಲ್ಲವಲ್ಲ ಎನ್ನುವಂತಹ ಕೊರಗು ಬರುತ್ತದೆ. ಇಷ್ಟೆಲ್ಲ ದಾನ ಧರ್ಮ ಮಾಡಿದರೂ ಕೂಡ ತಾನು ಈ ಕರ್ಮವನ್ನು ಅನುಭವಿಸಬೇಕಾಯಿತಲ್ಲ ಎನ್ನುವಂತಹ ಚಿಂತೆಯಲ್ಲಿ ಇರುವಾಗ ಈ ಮೇಲಿನ ಸಾಲನ್ನು ಕವಿ ಹೇಳುತ್ತಾರೆ. ಇನ್ನು ಎರಡನೇ ಪ್ರಶ್ನೆ ನೋಡಿ. ಮಾಯದ ಹಿಂಗಾರದ ಹೊಂಬಾಳೆ ಇಟ್ಟುಕೊಂಡರು. ಈ ಮೇಲಿನ ಸಾಲನ್ನು ಅಮೃತ ಸೋಮೇಶ್ವರ ಅವರು ಬರೆದ Sathyanapurada siri ಅನ್ನುವಂತಹ ಕಾವ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಬಡಬ್ರಾಹ್ಮಣ ವೇಷದಲ್ಲಿ ಬಿರ್ಮಾಳ್ವನಲ್ಲಿಗೆ ಭಿಕ್ಷೆಗೆ ಬರುವಂತಹ ಪ್ರಸಂಗವನ್ನು ವಿವರಿಸುವಂತಹ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಬಿರ್ಮಾಳ್ವ ಮಕ್ಕಳಿಲ್ಲದೆ ಚಿಂತೆಯಿಂದ ಕೊರಗುವುದನ್ನು ತಿಳಿದಂತಹ ಬ್ರಹ್ಮದೇವರು ಆತನಿಗೆ ಮಗುವೊಂದನ್ನು ಅನುಗ್ರಹಿಸಬೇಕು ಎಂದು ನಿರ್ಧರಿಸಿ ಬಡಬ್ರಾಹ್ಮಣನ ವೇಷವನ್ನು ತಾಳುತ್ತಾರೆ. ವಿಭೂತಿಯನ್ನು ನೀಟಾಗಿ ಎಳೆದುಕೊಳ್ಳುತ್ತಾರೆ. ಹೆಗಲಿಗೆ ಜೋಳಿಗೆಯನ್ನು ಹಾಕಿಕೊಳ್ಳುತ್ತಾನೆ. ಮಾಯದ ಹಿಂಗಾರದ ಹೊಂಬಾಳೆಯನ್ನು ಇಟ್ಟುಕೊಳ್ಳುತ್ತಾನೆ. ಕಾಲಿಗೆ ಹುಲಿಗೆಜ್ಜೆ ಹಾಕಿಕೊಂಡು ಕೈಯಲ್ಲಿ ತಂಬೂರಿಯನ್ನು ಹಿಡಿದುಕೊಳ್ಳುತ್ತಾನೆ. ಬಾಯಲ್ಲಿ ಕೊಳಲನ್ನು ಊದುತ್ತಾ ನಾಲ್ಕು ಮನೆಯ ಭಿಕ್ಷೆಯನ್ನು ಬೇಡುತ್ತಾ ಹಾಡುತ್ತಾ ಬೆರ್ಮಾಳ್ವನ ಅರಮನೆಗೆ ಬರುತ್ತಾನೆ. ಆಗ ಇದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾರೆ. ಇನ್ನು ಮೂರನೇ ಸಂದರ್ಭ ನೋಡಿ. ನೀನು ದಾನ ಧರ್ಮವಿತ್ತರೆ ನನ್ನ ಜೋಳಿಗೆ ತುಂಬುವುದು. ಈ ಮೇಲೆ ಸಾಲನ್ನು ಅಮೃತ ಸೋಮೇಶ್ವರರು ಸಂಗ್ರಹಿಸಿ ಅನುವಾದಿಸಿದಂತಹ Sathyanapurada siri ಅನ್ನುವ ಕಾವ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ದಾರು ಭಿಕ್ಷೆ ನೀಡಲು ಬಂದಾಗ ಬಂದಂತಹ ಸಂದರ್ಭದಲ್ಲಿ ಅವಳಿಗೆ ಬಡಬ್ರಾಹ್ಮಣ ಈ ಮಾತನ್ನು ಹೇಳುತ್ತಾನೆ. ಬಡಬ್ರಾಹ್ಮಣನು ಸತ್ಯನಾಪುರದ ಅರಮನೆಗೆ ಬಂದು ತನಗೆ ದಾನ ಧರ್ಮ ನೀಡಬೇಕು ಎಂದು ಅರಚುತ್ತಾನೆ. ಆಗ ಬೆರ್ಮಾಳ್ವರು ದಾರುವಿಗೆ ಭಿಕ್ಷೆ ನೀಡಲು ಹೇಳುತ್ತಾನೆ. ದಾರು ಬೆರ್ಮಾಳ್ವರು ಹೇಳಿದಂತೆ ಕಂಚಿನ ಹರಿವಾಣದಲ್ಲಿ ಒದ್ದೆ ಅಕ್ಕಿ ಹಾಕಿ ಹಿಡಿ ಭಿಕ್ಷೆಯನ್ನು ತರ್ತಾಳೆ. ಆದರೆ ಆ ಬ್ರಾಹ್ಮಣನಿಗೆ, ಅಯ್ಯ ಬ್ರಾಹ್ಮಣರೇ, ದಾನ ಧರ್ಮ ಹಿಡೀರಿ ಎನ್ನುತ್ತಾಳೆ. ಅವಳ ಈ ಮಾತನ್ನು ಕೇಳಿ ಕೋಪಗೊಂಡಂತಹ ಬಡ ಬ್ರಾಹ್ಮಣನು ಈ ಮೇಲಿನಂತೆ ಹೇಳುತ್ತಾನೆ. ಇನ್ನು ನಾಲ್ಕನೇ ಸಂದರ್ಭ ನೋಡಿ. ಒಂದಿಷ್ಟು ಗಂಧದ ಗುಳಿಗೆ ತೆಗೆದರು, ಅರಶಿನದ ಪುಡಿ ತೆಗೆದರು. ಈ ಮೇಲೆ ಸಾಲನ್ನು ಅಮೃತ ಸೋಮೇಶ್ವರರು ಅನುವಾದಿಸಿ ಸಂಗ್ರಹಿಸಿ ಅನುವಾದಿಸಿದ Sathyanapurada siri ಎನ್ನುವ ಕಾವ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ತನಗೆ ಭಿಕ್ಷೆಯನ್ನು ನೀಡಿದಂತಹ ಬಿರ್ಮಾಳ್ವರಿಗೆ ಬಡ ಬ್ರಾಹ್ಮಣರು ಪ್ರಸಾದ ಕೊಟ್ಟುದನ್ನು ವಿವರಿಸುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾನೆ. ಬಡ ಬ್ರಾಹ್ಮಣನು ತಾನು ತನಗೆ ದಾರು ಭಿಕ್ಷೆ ನೀಡಿದರೆ ತನ್ನ ಜೋಳಿಗೆ ತುಂಬುವುದಿಲ್ಲ, ಬಿರ್ಮಾಳ್ವನೇ ಬಂದು ಭಿಕ್ಷೆಯನ್ನು ನೀಡಿ ತನ್ನ ಜೋಳಿಗೆ ತುಂಬಿಸಬೇಕು ಅಂತ ದಾರುವಿಗೆ ತಿಳಿಸಿದಾಗ ಆಕೆ ಬಿರ್ಮಾಳ್ವನಿಗೆ ಅದನ್ನು ಹೇಳುತ್ತಾಳೆ. ಇದನ್ನು ಬಿರ್ಮಾಳ್ವ ಕೇಳಿ ಮಲಗಿದ ಮಂಚದಿಂದ ಎದ್ದು ತನಗೆ 4 ಹೆಜ್ಜೆ ನಡೆಯಲು ಸಾಧ್ಯವಾಗುತ್ತಿಲ್ಲವಲ್ಲ ಎಂದು ಕೊರಗುತ್ತಾನೆ. ಇದನ್ನು ಕೇಳಿದಂತಹ ಬಡ ಬ್ರಾಹ್ಮಣನು ಬ್ರಹ್ಮದೇವರು ಅನುಗ್ರಹಿಸಿದರೆ ಯಾವುದೂ ಅಸಾಧ್ಯವಿಲ್ಲ ಎಂದು ತಿಳಿಸಿ ಮೈ ಕೊಡವಿ ಏಳಲು ತಿಳಿಸುತ್ತಾನೆ. ಆಗ ಮೈ ಕೊಡವಿ ಎದ್ದಂತಹ ಬಿರ್ಮಾಳ್ವನು ನಡುಕೋಣೆಗೆ ಹೋಗಿ ಬಂಗಾರದ ಹರಿವಾಣಕ್ಕೆ ಒಂದು ಸೇರು ಬೆಳ್ತಿಗೆ ಅಕ್ಕಿ, ಒಂದು ತೆಂಗಿನಕಾಯಿ, 5 ವೀಳ್ಯದೆಲೆ, ಒಂದು ಅಡಿಕೆ ಹಾಕಿ ತಂದು ಬಡ ಬ್ರಾಹ್ಮಣನ ಜೋಳಿಗೆಗೆ ಹಾಕುತ್ತಾನೆ. ಆಗ ಬಡ ಬ್ರಾಹ್ಮಣನು ತನ್ನ ಜೋಳಿಗೆಯಿಂದ ಒಂದು ಹೊಂಬಾಳೆ ಸಿಂಗಾರ, ಒಂದಿಷ್ಟು ಗಂಧದ ಗುಳಿಗೆ, ಅರಶಿನ ಪುಡಿ ತೆಗೆದು ಪ್ರಸಾದವಾಗಿ ಕೊಡುತ್ತಾನೆ ಎಂದು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಿನಂತೆ ಹೇಳುತ್ತಾರೆ. ಇನ್ನು ಐದನೇದು ನೋಡಿ, ಇಲ್ಲಿ 2 ಇದೆ. ಪಟ್ಟೆ ಹಚ್ಚಡದಲ್ಲಿ ಹೊಂಬಾಳೆಯ ಹೂವಿನಲ್ಲಿ. ಆರನೇದು ದೊಡ್ಡ ಬಳವಿ ಬಳೆಯುತ್ತಿದ್ದಳು ಸತ್ಯಮಾಲೋಕದ ಬಾಲಕ್ಕೆ ಸಿರಿ. ಈ ಮೇಲಿನ ಸಾಲನ್ನು ಅಮೃತ ಸೋಮೇಶ್ವರ ಇವರು ಬರೆದ Sathyanapurada siri ಎನ್ನುವ ಕಾವ್ಯಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಿರಿ ಹೇಗೆ ಬೆಳೆದಳು ಎನ್ನುವುದನ್ನು ಹೇಳುವ ಸಂದರ್ಭದಲ್ಲಿ ಕವಿ ಈ ಮಾತನ್ನು ಹೇಳುತ್ತಾರೆ. ಬಡಬ್ರಾಹ್ಮಣನು ಕೊಟ್ಟ ಪ್ರಸಾದವನ್ನು ಬಿರ್ಮಾಳ್ವನು ನಡುಮನೆಯಲ್ಲಿ ಹೊಸ ಗಡಿಗೆಯಲ್ಲಿ ಇಡುತ್ತಾನೆ. ನಟ್ಟ ನಡುರಾತ್ರಿಯಲ್ಲಿ ಅಮಾವಾಸ್ಯೆಯ ಫಲದಲ್ಲಿ ಬ್ರಹ್ಮದೇವರ ಅನುಗ್ರಹದಿಂದ ಹೊಂಬಾಳೆಯ ಹೂವಿನಲ್ಲಿ ಗಂಧದ ಗುಳಿಗೆಯಲ್ಲಿ 7 7.5 ಹರೆಯದ ಮಗು ಉದಿಸುತ್ತದೆ. ಅದರ ಅಳುವ ಧ್ವನಿಯನ್ನು ಕೇಳಿ ಸಂತಸಗೊಂಡ ಬಿರ್ಮಾಳ್ವರು ಪ್ರೀತಿಯಿಂದ ಆ ಮಗುವಿಗೆ ಸಿರಿ ಎಂದು ಹೆಸರಿಟ್ಟು ಕೊಂಡಾಟದಿಂದ ಸಾಕಿ ಸಲಹುತ್ತಾರೆ. ಸತ್ಯನಾಪುರದ ಅರಮನೆಯಲ್ಲಿ ಸಿರಿ ದೊಡ್ಡವಳಾಗುತ್ತಾಳೆ. ಇದನ್ನು ಹೇಳುವ ಸಂದರ್ಭದಲ್ಲಿ ಕವಿ ಈ ಮೇಲಂತೆ ಹೇಳುತ್ತಾರೆ.
ಹಾಗೆ ವಿದ್ಯಾರ್ಥಿಗಳೇ, ಟಿಪ್ಪಣಿಗೂ ಕೂಡ Sathyanapurada siri ಅನ್ನುವಂತಹ ಪ್ರಶ್ನೆ ಬರ್ಬೋದು. ಇದನ್ನು ಕೂಡ ಸ್ವಲ್ಪ ಸಂಕ್ಷಿಪ್ತವಾಗಿ ಬರೆಯಿರಿ. ಹಾಗೆ ಒಂದು ಅಂಕದ ಪ್ರಶ್ನೆಗಳು: Sathyanapurada siri ಕಾವ್ಯ ಭಾಗದ ಸಂಗ್ರಾಹಕರು ಅಥವಾ ಅನುವಾದಕರು ಯಾರು? ಉತ್ತರ ಅಮೃತ ಸೋಮೇಶ್ವರ. ಎರಡನೇ ಪ್ರಶ್ನೆ, Sathyanapurada siri ಈ ಕಾವ್ಯ ಭಾಗದ ನಾಯಕಿ ಯಾರು? ಉತ್ತರ ಸಿರಿ. ಮೂರನೇ ಪ್ರಶ್ನೆ, ಅರಿಯಬನ್ನಾರ ಕುಟುಂಬದ ಪ್ರಮುಖ ಯಾರು? ಉತ್ತರ ಬಿರ್ಮಾಳ್ವ. ನಾಲ್ಕನೇ ಪ್ರಶ್ನೆ, ಸತ್ಯನಾಪುರದ ಪಟ್ಟವನ್ನು ಆಳಿದವರು ಯಾರು? ಉತ್ತರ ಬಿರ್ಮಾಳ್ವ. ಐದನೇ ಪ್ರಶ್ನೆ, ಬಿರ್ಮಾಳ್ವರ ಕೆಲಸದಾಕೆ ಹೆಸರೇನು? ಉತ್ತರ ದಾರು ಅಥವಾ ಕಾಟುಕೈಯಾಂಗಿ ದಾರು ಅಂತ ಆ ಕಾವ್ಯದಲ್ಲಿ ಬರ್ತದೆ. ದಾರು ಅಂತ ಬರೆದ್ರೂ ಕೂಡ ಅಂಕ ದೊರೆಯುತ್ತದೆ. ಇನ್ನು ಆರನೇ ಪ್ರಶ್ನೆ, ಬಡ ಬ್ರಾಹ್ಮಣನ ವೇಷ ಧರಿಸಿದವರು ಯಾರು? ಉತ್ತರ ಬ್ರಹ್ಮದೇವರು. ಏಳನೇ ಪ್ರಶ್ನೆ, ಬಿರ್ಮಾಳ್ವನ ಕೊರಗು ಏನು? ಉತ್ತರ ಪಟ್ಟಕ್ಕೆ ಮಕ್ಕಳಿಲ್ಲ ಎನ್ನುವುದು. ಎಂಟನೇ ಪ್ರಶ್ನೆ, ಬ್ರಹ್ಮದೇವರು ಬಡ ಬ್ರಾಹ್ಮಣನ ವೇಷ ಧರಿಸಿದ್ದು ಏಕೆ? ಉತ್ತರ ಬಿರ್ಮಾಳ್ವನಿಗೆ ಸಿರಿಯನ್ನು ಕರುಣಿಸಲು. ಕೊನೆಯ ಪ್ರಶ್ನೆ, ಸತ್ಯನಾಪುರದ ಅರಮನೆಯಲ್ಲಿ ಸಿರಿ ಹೇಗೆ ಬೆಳೆದಳು? ಉತ್ತರ ಕೊಂಡಾಟದಲ್ಲಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಅಮೃತ ಸೋಮೇಶ್ವರ ಅವರು ಬರೆದ Sathyanapurada siri ಅನ್ನುವಂತಹ ಈ ಒಂದು ಕಾವ್ಯ ಭಾಗದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ಮುಂದೆ ನಿಮ್ಮ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಮುಂದೆ ಹೊಸತೊಂದು ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.